ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ದಯಾನಂದ್ ಕಟ್ಟೆ. ನಮ್ಮ ಸ್ನೇಹಿತರಾದ ಗುರುರಾಜು ತಲಕಾಡು ಅವರು ತಲಕಾಡು ತರಂಗಂ ಟ್ರಸ್ಟ್ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ನಿರ್ದೇಶನಾಲಯ ಬೆಂಗಳೂರು ಇವರ ಸಹಯೋಗದಲ್ಲಿ ಮೈಸೂರಿನ ಕಲಾಮಂದಿರದ ಆವರಣದಲ್ಲಿರುವ ಕಿರುರಂಗಮಂದಿರದಲ್ಲಿ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ಜುಲೈ ತಿಂಗಳಲ್ಲಿ ಮೂರು ದಿನಗಳ ಕಾಲ ನಾಟಕೋತ್ಸವವನ್ನು ಹಮ್ಮಿಕೊಳ್ಳಲಾಗಿದೆ. ಇಪ್ಪತ್ತಾರು ಏಳು ಎರಡು ಸಾವಿರದ ಇಪ್ಪತ್ತೈದು ಸಂಜೆ ಆರು ಮೂವತ್ತಕ್ಕೆ ಮೊದಲನೇ ನಾಟಕ ಚಂದ್ರೇಗೌಡರ ಅಂಕಣದಲ್ಲಿ ಆರಿಸಿಕೊಂಡು ಕತೆ ಮಾಡಿ ಅದನ್ನು ನಾಟಕಕ್ಕೆ ರೂಪಕ್ಕೆ ತಂದು ಮಂಡ್ಯ ರಮೇಶ್ ಅವರು ನಿರ್ದೇಶನ ಮಾಡಿದ್ದಾರೆ. ಈ ನಾಟಕ ಅದ್ಭುತವಾಗಿದೆ, ಬಂದು ನೋಡಿ. ಎರಡನೇ ದಿನ ಇಪ್ಪತ್ತೇಳು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಸಂಚಲನ ದೀಪಕ್ ಅವರು ನಿರ್ದೇಶನ ಮಾಡಿರುವಂತಹ ಚಂದ್ರಶೇಖರ್ ಕಂಬಾರ್ ಅವರ ಹರಕೆಯ ಕುರಿ ನಾಟಕ ಇದೆ. ಮೂರನೇ ದಿನ ಪಿ ಲಂಕೇಶ್ ಅವರ ಪೊಲೀಸರಿದ್ದಾರೆ ಎಚ್ಚರಿಕೆ ನಾಟಕ ಪ್ರದೀಪ್ ಹಾಸನ್ ಅವರು ನಿರ್ದೇಶನ ಮಾಡಿದ್ದಾರೆ. ಈ ಮೂರು ನಾಟಕಗಳು ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟರು ನಡೆಯಲಿದೆ. ಕಲೆಯನ್ನು ಇಷ್ಟಪಡುವಂಥವರು, ಆರಾಧಿಸುವವರು ನಾಟಕವನ್ನು ನೋಡಿ ಹರಸಿ ಹಾರೈಸಿ.